ಪ್ರಿಯ ವೀಕ್ಷಕರೇ, ದೇಶದ ಅತ್ಯುನ್ನತ ಪ್ರಜಾಪ್ರಭುತ್ವದ ಚುನಾವಣೆ ಆಗಮಿಸುತ್ತಿದ್ದು, ಎಲ್ಲೆಡೆ ಪ್ರಚಾರದ ಭರಾಟೆ ಜೋರಾಗಿದೆ. ಅದೇ ರೀತಿ ನಮ್ಮ ದಾವಣಗೆರೆ ಕ್ಷೇತ್ರದ ಚುನಾವಣೆಯ ಭರಾಟೆಯು ಸಹ ಜೋರಾಗಿದ್ದು, ಹರಿಹರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಲವು ಮುಖ್ಯವಾದ ಕಾರ್ಯಕರ್ತರುಗಳು ಪಕ್ಷವನ್ನು ತ್ಯಜಿಸಿ ಬೇರೆಡೆ ವಲಸೆ ಹೋಗುವ ಕಾರಣಕ್ಕಾಗಿ ನಮ್ಮ ನಗರ ಭಾರತೀಯ ಜನತಾ ಪಕ್ಷದ ನಗರ ಘಟಕದ ಅಧ್ಯಕ್ಷರಾದ ಅಜಿತ್ ಸಾವಂತ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಪಕ್ಷಾಂತರ ಪ್ರಕರಣಗಳ ಬಗ್ಗೆ ಅವ್ರ ಜೊತೆ ಒಂದಿಷ್ಟು ಮಾತಾಡೋಣ. ಸರ್, ನಮಸ್ಕಾರ.
ನಮಸ್ಕಾರ ಸರ್. ನನ್ನ ಹೆಸರು ಅಜಿತ್ ಸಾವಂತ್, ನಗರ ಭಾರತೀಯ ಜನತಾ ಪಾರ್ಟಿಯ ನಗರ ಘಟಕದ ಅಧ್ಯಕ್ಷ. ನಾನು ಸುಮಾರು 30 ವರ್ಷದಿಂದ ನಾನು ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಈ ಹಿಂದೆ ಯುವ ಮೋರ್ಚಾ ಅಧ್ಯಕ್ಷನಾಗಿದ್ದೀನಿ, ಜನರಲ್ ಸೆಕ್ರೆಟರಿ ಆಗಿದ್ದೀನಿ, ಉಪಾಧ್ಯಕ್ಷನಾಗಿದ್ದೀನಿ, ದೂಡಾ ಮೆಂಬರ್ ಕೂಡ ಆಗಿ ನನಗೆ ಗುರುತಿಸಿ ದೂಡಾ ಮೆಂಬರ್ ಕೂಡ ಮಾಡಿದರು. ಈಗ ನಾನು ನಗರ ಘಟಕದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಈಗ ಇತ್ತೀಚೆಗೆ ಹರಿಹರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹಲವಾರು ಮುಖಂಡರುಗಳು, ಅದರಲ್ಲೂ ಮುಖ್ಯವಾಗಿ ನಗರಸಭೆ ಸದಸ್ಯರುಗಳು ಪಕ್ಷವನ್ನು ತ್ಯಜಿಸಿ ಬೇರೆಡೆ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇದರಲ್ಲಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು ಎಲ್ಲರೂ ನಮ್ಮ ಪಕ್ಷದಲ್ಲೇ ಇದ್ದಾರೆ. ಕೆಲವೊಬ್ಬರು ನಮ್ಮ ಒಂದು ಕೆಲವೇ ಮುಖಂಡರುಗಳು, ಅದು ಮುಖಂಡರು ಅನ್ನೋದಕ್ಕಿಂತ ಒಬ್ಬ ನಗರಸಭಾ, ಇಬ್ಬರು ನಗರಸಭಾ ಸದಸ್ಯರು, ಇನ್ನು ಕೆಲವರು ಹೋಗಿದ್ದಾರೆ. ಬಟ್ ಅದು ಅವರ ಒಂದು ವೈಯಕ್ತಿಕ ವಿಚಾರ, ಅವರ ಒಂದು ವ್ಯವಹಾರದ ವಿಚಾರ. ಅದ್ರ ಬಗ್ಗೆ ನಾವು ಅದು ಏನು ಮಾತನಾಡೋಕ್ಕೆ ಇಷ್ಟಪಡಲ್ಲ. ಪಕ್ಷ ಈಗ ಕೂಡ ಕೆಲಸ ಮಾಡ್ತಾಯಿದೆ, ಎಲ್ಲರನ್ನು ಸ್ಪಂದಿಸ್ತಾ ಇದೆ, ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗೇ ಇದ್ದೀವಿ. ಅವ್ರ ಮನಸ್ಸು ಏನೋ ಒಂದು ವ್ಯವಹಾರ ದೃಷ್ಟಿಯಿಂದ ಹೋಗಿರ್ಬೋದು ಹೊರತು ಅವ್ರ ಮನಸ್ಸು ಕೂಡ ಇಲ್ಲೇ ಇರಬೇಕು ಅನ್ನೋದು ನನ್ನ ಒಂದು ಭಾವನೆ.
ಮುಖ್ಯವಾಗಿ ನಗರಸಭೆ ಸದಸ್ಯರುಗಳು ಇಬ್ಬರು ಹೋಗ್ತಾ ಇದ್ದಾರೆ. ಅವ್ರ ಬಗ್ಗೆ ಪಕ್ಷ ಏನಾದರೂ ಕ್ರಮ ತೆಗೆದುಕೊಳ್ಳೋ ಸೂಚನೆ ಇದೆಯಾ?
ಇದ್ರ ಬಗ್ಗೆ ನಾವು ಏನು ಕ್ರಮ ತಗೊಳ್ಳೋ ಒಂದು ಸೂಚನೆ ಇಲ್ಲ. ಮುಂದಿನ ದಿನಗಳಲ್ಲಿ ನೋಡ್ತೀವಿ, ಅದ್ರ ಬಗ್ಗೆ ನಾನು ವಿಚಾರ ಮಾಡ್ತೀವಿ. ನೀವು ಹೇಳೋ ಪ್ರಕಾರ ನಗರಸಭಾ ಸದಸ್ಯರದು ಈ ಒಂದು ಇಬ್ಬರದು ನಮ್ಮ ಪಕ್ಷದ ವಲಯಲ್ಲಿ ಯಾವುದೇ ಥರದ ಚರ್ಚೆಗೆ ಬಂದಿಲ್ಲ. ಬಂದರೂ ಕೂಡ ಮುಂದಿನ ಕ್ರಮಗಳನ್ನು ನಾವು ತೊಗೊಳ್ತೀವಿ.
ಈಗ ಪಕ್ಷ ಬಿಟ್ಟು ಹೋಗಿರ್ತಕ್ಕಂಥ ನಗರಸಭೆ ಸದಸ್ಯರನ್ನ ಮನವೊಲಿಸಿ ಪಕ್ಷಕ್ಕೆ ಕರೆತರೋ ಬಗ್ಗೆ ಏನಾದರೂ ಪಕ್ಷ ವಲಯದಲ್ಲಿ ಚರ್ಚೆಗಳಾಗ್ತಾ ಇದ್ದಾವಾ?
ನಗರಸಭಾ ಸದಸ್ಯರುಗಳು ಇಬ್ಬರು ಹೋದಂಥವ್ರನ್ನ ಪಕ್ಷದಲ್ಲಿ ನಮ್ಮ ಚರ್ಚೆಗಳನ್ನು ಮಾಡ್ತೀವಿ. ಮಾಡಿಬಿಟ್ಟು ಮತ್ತೆ ಅವರಿಗೆ ಪಕ್ಷಕ್ಕೆ ಕರೆತರೋ ಒಂದು ಚರ್ಚೆ ವಲಯದಲ್ಲಿ ಪಕ್ಷದ ವಲಯದಲ್ಲಿ ನಡೀತಾ ಇದೆ. ಮುಂದೆ ಅವ್ರನ್ನ ಮತ್ತೆ ನಾವು ಪಕ್ಷಕ್ಕೆ ಕರ್ಕೊಂಡು ಬಂದೇ ಬರ್ತೀವಿ. ಬಂದು ಎಲೆಕ್ಷನ್ ಟೈಮಲ್ಲಿ ನೀವು ಕಾದು ನೋಡ್ರಿ ಅಷ್ಟೇ.
ಸರ್, ಇತ್ತೀಚೆಗೆ ಪಕ್ಷ ಬಿಟ್ಟು ಹೋಗ್ತಕ್ಕಂಥ ಹಲವಾರು ಸದಸ್ಯರುಗಳ ಒಳ ಮನಸ್ಸಿನ ನುಡಿ ಏನಪ್ಪ ಅಂತಂದರೆ, ಹಾಲಿ ಶಾಸಕರು ಸರಿಯಾಗಿ ಪಕ್ಷದ ಕಾರ್ಯಕರ್ತರಿಗೆ ಸ್ಪಂದನೆ ನೀಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಹೋಗ್ತಾ ಇದ್ದಾರೆ ಅಂತೇಳಿ ಒಳಗೆ ಗುಸು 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 ಅಂತ ಐತಿ. ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳ್ತೀರಾ?
ಇದ್ರ ಬಗ್ಗೆ ಏನು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಯಾಕೆಂತಂದರೆ ಶಾಸಕರ ಒತ್ತಡ ಏನಿರುತ್ತೋ ನಮಗಂತೂ ಗೊತ್ತಿರಲ್ಲ. ಅವರು ಏನು ಯಾವ ರೀತಿ ಸ್ಪಂದಿಸಿರ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಪಕ್ಷದಲ್ಲಿ ಏನಿದೆ ಅಂತಂದರೆ, ಶಾಸಕರುಗೊಳಗೊಂಡು ನಾವೆಲ್ಲರೂ ಚೆನ್ನಾಗೇ ಇದ್ದೇವೆ, ಚೆನ್ನಾಗಿ ನಡೀತಾ ಇದ್ದೀವಿ. ಹಾಗೂ ಮತ್ತು ನಾವು ಮುಂದಿನ ಚುನಾವಣೆಯಲ್ಲಿ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ನಾವು ಗೆಲ್ತೀವಿ ಅನ್ನೋದು ನಮ್ಮ ಭರವಸೆಯೂ ಕೂಡ ಇದೆ.
ಧನ್ಯವಾದ sir.
Nakshatra TV local news, ಇದು ನಿಮ್ಮದೇ ಧ್ವನಿ.